ನಮ್ಮ ಪಕ್ಕದ ರಾಜ್ಯದ ಮಲಯಾಳಂ ಚಿತ್ರರಂಗ ಒಂದು ವಾರದಿಂದ ಸಂಕಷ್ಟಕ್ಕೆ ಸಿಲುಕಿದೆ. ಈ ವಿಚಾರದ ಬಗ್ಗೆ ಹೇಳೋದಾದ್ರೆ 2017ರಲ್ಲಿ ನಡೆದಂತಹ ಒಂದು ಘಟನೆಯಿಂದ ಮಲಯಾಳಂ ಚಿತ್ರರಂಗ ತತ್ತರಗೊಂಡಿತ್ತು. ಅದೇನೆಂದರೆ, ಹೆಸರು ಹೇಳಲು ಇಷ್ಟಪಡದ ಒಬ್ಬ ನಟಿಗೆ ಅದೇ ಚಿತ್ರರಂಗದ ಒಬ್ಬರಿಂದ ಕಿರುಕುಳವಾಗಿತ್ತು. ಆ ವಿಚಾರ ಪೊಲೀಸ್ ಮೆಟ್ಟಿಲೇರಿ ಕೋರ್ಟ್ವರೆಗೂ ಹೋಗಿದೆ. ಸದ್ಯ ಅದೇ ವಿಚಾರವಾಗಿ ಕೇಸ್ ಇನ್ನೂ ತನಿಖೆಯಲ್ಲಿ ಇದೆ. ಆದರೆ ಈಗ ಮತ್ತೆ ಯಾಕೆ ಮಲಯಾಳಂ ಚಿತ್ರರಂಗದ ಹೆಸರು ಪದೇ ಪದೇ ಕೇಳಿ ಬರ್ತಾ ಇದೆ, ಯಾಕೆ ಅನ್ನೋ ವಿಚಾರ ನಿಮಗೆ ತಿಳಿಬೇಕು ಅಂದ್ರೆ ಕಂಪ್ಲೀಟ್ ಆಗಿ ಈ ಸ್ಟೋರಿ ನೋಡಿ. ಆಗಲೇ ಹೇಳಿದ ಹಾಗೆ 2017ರಲ್ಲಿ ನಡೆದಂತಹ ಆ ಘಟನೆಯಿಂದ ಮಲಯಾಳಂ ಚಿತ್ರರಂಗದ ಅಮ್ಮ ಅನ್ನೋ ಸಂಘಟನೆಯಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಆ ಸಂಘಟನೆಯಿಂದ ಹೊರಗಡೆ ಬರ್ತಾರೆ. ಅದಾದ ಬಳಿಕ ಮಲಯಾಳಂ ಚಿತ್ರರಂಗದಲ್ಲಿ ಇರುವಂತಹ ಮಹಿಳಾ ಕಲಾವಿದರಿಗೆ ಮಾನಸಿಕವಾಗಿ ಕಿರುಕುಳ ಆದಾಗ ಅಮ್ಮ ಸಂಘಟನೆಯಿಂದ ಯಾವ ನ್ಯಾಯವೂ ಸಿಗೋದಿಲ್ಲ. ಹಾಗಾಗಿ WCC ಅಂದರೆ ಮಹಿಳಾ ಕಲಾವಿದರ ಗುಂಪು ರಕ್ಷಣೆಗಾಗಿ ಸರ್ಕಾರದ ಮೊರೆ ಬೇಡಿಕೆ ಇಟ್ಟಾಗ ಸರ್ಕಾರದಿಂದ Hema committee ರಚನೆ ಆಗುತ್ತೆ. ಈ Hema committee ಯಾವ ರೀತಿ ವಿಚಾರಣೆ ಮಾಡುತ್ತೆ ಅಂದರೆ 2017ರಿಂದ 2024ರವರೆಗೆ ಮಲಯಾಳಂ ಚಿತ್ರರಂಗದಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸಿದೆ ಅನ್ನುವಂತಹ ರಿಪೋರ್ಟ್ ಅನ್ನ ರಚನೆ ಮಾಡುತ್ತೆ. ಅಂದರೆ ಸಿನಿಮಾ ರಂಗದ ನಟಿಯರನ್ನ ಕರೆಸಿ ಇಂಟರ್ವ್ಯೂ ಮಾಡಿ ಅವರಿಗೆ ಚಿತ್ರರಂಗದಲ್ಲಿ ಯಾವ ರೀತಿಯಾದಂತಹ ಅನುಭವ ಆಗಿದೆ, ಯಾವ ರೀತಿಯಾದಂತಹ ತೊಂದರೆ ಆಗಿದೆ ಅನ್ನೋ ವಿಚಾರನ ಮುಂದಿಟ್ಟು ಪರಿಶೀಲನೆ ನಡೆಸ್ತಾರೆ. ಈ ಪ್ರಕ್ರಿಯೆಯಲ್ಲಿ ಒಂದಷ್ಟು ಕಲಾವಿದರ ಹೆಸರುಗಳು ಹೊರಗಡೆ ಬರುತ್ತೆ. ನಟಿಯರು ತಮಗೆ ತಮಗೆ ಆದಂತಹ ಮಾನಸಿಕ ಕಿರುಕುಳ, ಲೈಂಗಿಕ ಕಿರುಕುಳದ ಬಗ್ಗೆ ರಿಪೋರ್ಟ್ ನೀಡ್ತಾರೆ. ಜೊತೆಗೆ ಯಾರಿಂದ ಕಿರುಕುಳ ಆಯಿತು ಅಂತ ಹೆಸರು ಸಮೇತ ಹೇಮಾ ಕಮಿಟಿಗೆ ರಿಪೋರ್ಟ್ ಮಾಡ್ತಾರೆ. ಸುದ್ದಿಗಳ ಪ್ರಕಾರ ಮೊದಲು ಮಲಯಾಳಂ ಚಿತ್ರರಂಗದ ಕರಾಳ ಸತ್ಯವನ್ನ ಹೊರಗೆ ತೆಗೆಯೋದು ಮೀನು ಅನ್ನೋ ಜೂನಿಯರ್ ನಟಿ. ಈ ನಟಿ ಹೇಳಿರುವ ಒಂದೊಂದು ವಿಚಾರಗಳು ಹೊರಗಡೆ ಬರ್ತಾ ಇದ್ದ ಹಾಗೆ ಮಲಯಾಳಂ ಚಿತ್ರರಂಗದ ಹಲವಾರು ನಟಿಯರು ತಮಗೆ ಆದ ಅನುಭವವನ್ನ Hema committee ಮುಂದಿಟ್ಟಿದ್ದಾರೆ. ಹೇಮಾ ಕಮಿಟಿಯ ರಿಪೋರ್ಟ್ ಪ್ರಕಾರ ಸುಮಾರು 300 ಪೇಜ್ ಇರುವಂತಹ ರಿಪೋರ್ಟ್ ರೆಡಿ ಆಗಿದೆ. ಇದರ ಪ್ರಕಾರ ಮಲಯಾಳಂ ಚಿತ್ರರಂಗದಲ್ಲಿ ಸಿನಿಮಾದಲ್ಲಿ ನಟಿಸಬೇಕು ಅಂದ್ರೆ ಡೈರೆಕ್ಟರ್, ಪ್ರೊಡ್ಯೂಸರ್, ತಂಡ ಹೇಳಿದ ಹಾಗೆ ಆ ನಟಿ ಕೇಳಬೇಕಾಗುತ್ತೆ. ಇಲ್ಲದಿದ್ರೆ ಚಿತ್ರದಲ್ಲಿ ನಟಿಸುವಂತಹ ಅವಕಾಶ ಇರೋದಿಲ್ಲ. ಇಂತಹ ಒಂದು ಘಟನೆಗಳು ಮಲಯಾಳಂ ಚಿತ್ರರಂಗದಲ್ಲಿ 5 ವರ್ಷದಿಂದ ನಡೀತಾನೆ ಇದೆ. ಸುದ್ದಿಗಳ ಪ್ರಕಾರ ಈ ವಿಚಾರದಲ್ಲಿ ಕೇಳಿ ಬರ್ತಾ ಇರೋ ಹೆಸರು ಜಯಸೂರ್ಯ, ಬಾಬುರಾಜ್ ಹಾಗೂ ಅಮ್ಮ ಸಂಘಟನೆಯಲ್ಲಿ ಇರುವಂತಹ ಕೆಲವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ನಂತರ ಒಬ್ಬೊಬ್ಬ ನಟಿಯರು ಬಂದು ಕಮಿಟಿ ಮುಂದೆ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ.
ಈ ವಿಚಾರ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಅಮ್ಮ ಸಂಘಟನೆಯಿಂದ ಕೆಲವೊಂದು ನಟರು ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾ ಇದ್ದಾರೆ. ಸದ್ಯ ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳಾ ಕಲಾವಿದರಿಗೆ ಸೇಫ್ಟಿ ಇಲ್ಲ ಅನ್ನೋ ಚರ್ಚೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದು ಕೂಡ ಒಂದು ರೀತಿಯಲ್ಲಿ meeto ಪ್ರಕರಣದ ಹಾಗೆ. ಈ ಘಟನೆ ಇಡೀ ಚಿತ್ರರಂಗದ ಮೇಲೆ ಪರಿಣಾಮ ಬೀರಿದೆ. ಇದರ ಬೆನ್ನಲ್ಲೇ ಸಾಕಷ್ಟು ನಟ ನಟಿಯರು ಮಾಧ್ಯಮದ ಮುಂದೆ ಬಂದು ಇದರ ವಿರುದ್ಧ ಧ್ವನಿ ಎತ್ತುತ್ತಿದ್ದಾರೆ. ಇದು ಸದ್ಯದ ನಮ್ಮ ಪಕ್ಕದ ರಾಜ್ಯ Kerala ದ ಚಿತ್ರರಂಗದ ದುರಂತ ಕತೆ. ಮಹಿಳಾ ಕಲಾವಿದರ ಸುರಕ್ಷತೆಗಾಗಿ ಚಿತ್ರರಂಗ ಹೋರಾಟ ನಡೆಸ್ತಿದ್ದಾರೆ. ಈ ಪ್ರಕರಣ ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತೋ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.